ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಸ್ನೇಹಿತ ಕೆನಡಾ ಕಿರಣ್ ಅಂತ ಮತ್ತೆ ಮಂಜುನಾಥ್ ವಿಶ್ವಕರ್ಮ, ಈ ಗೆಳೆಯರು ಮಾಡಿರುವಂತ ಒಂದು ಕನ್ನಡ ಚಿತ್ರ ರಾಜು ಜೇಮ್ಸ್ ಬಾಂಡ್ ಅಂತ. ನಿಮ್ಗೆಲ್ಲ ಗೊತ್ತೇ ಇದೆ, ಫಸ್ಟ್ ರ್ಯಾಂಕ್ ರಾಜು ಮಾಡಿದಂತ ಗುರುನಂದನ್, ಸೂಪರ್ ಡೂಪರ್ ಹಿಟ್ ಕೊಟ್ಟಂತ ಹೀರೋ. ಈಗ ರಾಜು ಜೇಮ್ಸ್ ಬಾಂಡ್ ಅಂತ ಸಿನಿಮಾ ಮಾಡಿದ್ದಾರೆ. ಬಹಳ ಒಳ್ಳೆ ಕಾಮಿಡಿ, ಬಹಳ ತುಂಬಾ ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಆ, ಇದನ್ನ ನನ್ನ ಜೊತೆ ವರ್ಕ್ ಮಾಡಿದಂತ ದೀಪಕ್ ಮಧುವನಹಳ್ಳಿ ಅಂತ ಅವರೇ ಡೈರೆಕ್ಟ್ ಮಾಡಿದ್ದಾರೆ. ಆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನಾನು ಆದಷ್ಟು ಬೇಗ ಈ ಚಿತ್ರ ನೋಡ್ತೀನಿ. ನೀವೆಲ್ಲರೂ ಥಿಯೇಟರ್ ಹೋಗಿ ಈ ಚಿತ್ರ ನೋಡಿ, ನಿರ್ಮಾಪಕರು ಇನ್ನೂ ಒಳ್ಳೊಳ್ಳೆ ಚಿತ್ರ ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಸ್ನೇಹಿತ ಕೆನಡಾ ಕಿರಣ್ ಅಂತ ಮತ್ತೆ ಮಂಜುನಾಥ್ ವಿಶ್ವಕರ್ಮ, ಈ ಗೆಳೆಯರು ಮಾಡಿರುವಂತ ಒಂದು ಕನ್ನಡ ಚಿತ್ರ ರಾಜು ಜೇಮ್ಸ್ ಬಾಂಡ್ ಅಂತ. ನಿಮ್ಗೆಲ್ಲ ಗೊತ್ತೇ ಇದೆ, ಫಸ್ಟ್ ರ್ಯಾಂಕ್ ರಾಜು ಮಾಡಿದಂತ ಗುರುನಂದನ್, ಸೂಪರ್ ಡೂಪರ್ ಹಿಟ್ ಕೊಟ್ಟಂತ ಹೀರೋ. ಈಗ ರಾಜು ಜೇಮ್ಸ್ ಬಾಂಡ್ ಅಂತ ಸಿನಿಮಾ ಮಾಡಿದ್ದಾರೆ. ಬಹಳ ಒಳ್ಳೆ ಕಾಮಿಡಿ, ಬಹಳ ತುಂಬಾ ಒಳ್ಳೆ ಒಪಿನಿಯನ್ ಬರ್ತಾ ಇದೆ. ಆ, ಇದನ್ನ ನನ್ನ ಜೊತೆ ವರ್ಕ್ ಮಾಡಿದಂತ ದೀಪಕ್ ಮಧುವನಹಳ್ಳಿ ಅಂತ ಅವರೇ ಡೈರೆಕ್ಟ್ ಮಾಡಿದ್ದಾರೆ. ಆ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. ನಾನು ಆದಷ್ಟು ಬೇಗ ಈ ಚಿತ್ರ ನೋಡ್ತೀನಿ. ನೀವೆಲ್ಲರೂ ಥಿಯೇಟರ್ ಹೋಗಿ ಈ ಚಿತ್ರ ನೋಡಿ, ನಿರ್ಮಾಪಕರು ಇನ್ನೂ ಒಳ್ಳೊಳ್ಳೆ ಚಿತ್ರ ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.